benakagold ಕಂಪನಿಯ ಗ್ರಾಹಕರ ಚಿನ್ನಕ್ಕೆ ಅಂದಿನ ದಿನದ ಬೆಲೆಗೆ ತಕ್ಕಂತೆ ಹಣ ನೀಡುತ್ತೇವೆ ಹಾಗೂ ನಮ್ಮಲ್ಲಿ ನೀವು ಮಾರಿದ ಅತ್ಯಮೂಲ್ಯ ಒಡವೆಯನ್ನು 21 ದಿನಗಳಲ್ಲಿ ನಿಮ್ಮ ಚಿನ್ನವನ್ನು ಬಿಡಿಸಿಕೊಳ್ಳಬಹುದು ಎಂದು benakagold ಕಂಪನಿಯ ಸಿಒಒ ನಾಗರಾಜನ್ ಎಂಕೆ ಅವರು ತಿಳಿಸಿದರು. benakagold 37ನೇ ಶಾಖೆಯನ್ನು ಚನ್ನಪಟ್ಟಣದಲ್ಲಿ benakagold ಹೊಸ ಶಾಖೆಯನ್ನು ಪ್ರಾರಂಭ ಮಾಡಿ ಮಾತನಾಡಿದರು.
ನಮಸ್ಕಾರ. benakagold company ತನ್ನ 37ನೇ ಶಾಖೆಯನ್ನು ಇಲ್ಲಿ ಚನ್ನಪಟ್ಟಣದಲ್ಲಿ ಇವತ್ತು ಓಪನ್ ಮಾಡ್ತಾ ಇದೆ. ನಮ್ಮದು ಗ್ರಾಹಕರಿಗೆ ಒಳ್ಳೆ ಸ್ಕೀಮ್ಸ್ ಕೊಡ್ತಾ ಇದ್ದೀವಿ, ಸ್ಟೋನ್ಸ್ ವ್ಯಾಲ್ಯೂಸ್ ಕೊಡ್ತಾ ಇದ್ದೀವಿ. ಮತ್ತು ನೀವು ಮಾರಿರೋ ಚಿನ್ನವನ್ನು ನಾವು ಒಂದು 21 ದಿನದಲ್ಲೇ ಮತ್ತು EMI ಮುಖಾಂತರ ನೀವು ಅದನ್ನು ವಾಪಸ್ ಕೊಡ್ಬೋದು. ಆ ಸ್ಕೀಮು channapatna ಜನರಿಗೆ ನಾವು ಆಫರ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ನೀವು ಆಫರ್ ನಮ್ಮ ಇವತ್ತು ಈ ರೇಟ್ಗೆ ಏನಕ್ಕೆ ಸೇಲ್ ಮಾಡಿರ್ತೀರೋ ಅದನ್ನು ಒಂದು 21 ದಿನ ಒಳಗಡೆ, ಇಲ್ಲಾಂದ್ರೆ ಒಂದು ಸೆಲ್ ಅಂಡ್ ಸೇವ್ ಅಂತ ಒಂದೊಂದು ಸ್ಕೀಮ್ ಇದೆ. ಅದರೊಳಗಡೆ ಒಂದು ವರ್ಷದಲ್ಲಿ ನೀವು ಅದನ್ನು ರಿಟರ್ನ್ ತೊಗೋಬೋದು. ಅದಕ್ಕೆ ಒಂದು ಸ್ಕೀಮ್ ಇದೆ. ಅದನ್ನಲ್ಲೇ ನೀವು ಪ್ರತಿ ಮಂತು ಎಷ್ಟು ಅಮೌಂಟ್ ಅಂತ ಅವರು ವ್ಯಾಲ್ಯೂ ಮಾಡಿ ಹೇಳ್ತಾರೆ. ಅದನ್ನು ಪೇ ಮಾಡಿದರೆ ನೀವು ಸೇಲ್ ಮಾಡಿದ ಒಡವೆಯನ್ನೇ ನೀವೇ ನಿಮ್ಮ ನಿಮ್ಮ ಒಡವೆನೇ ನೀವೇ ಉಳಿಸ್ಕೋಬೋದು. ಸೊ ಆ ಸ್ಕೀಮ್ನ ನಾವು channapatna ಜನರಿಗೆ ಆಫರ್ ಮಾಡ್ತಾ ಇದ್ವಿ. ಸೊ channapatna ಜನ ಇದನ್ನು ಆಫರ್ನ ತಗೊಂಡು ನಮ್ಮ benakagold company ಕೊಡೋ ಸೇವೆಯನ್ನು ಪಡ್ಕೋಬೇಕಂತ ಕೇಳ್ಕೊಳ್ತೀವಿ. Thank you. Return ತೊಗೋಬೋದು. ಮತ್ತು 3 ತಿಂಗಳು, 6 ತಿಂಗಳು, 9 ತಿಂಗಳು, 12 ತಿಂಗಳು ಒಳಗಡೆ ಅದನ್ನು ಅವ್ರು ರಿಟರ್ನ್ ತೊಗೋಬೋದು. ಅದಕ್ಕೆ ಸ್ಕೀಮ್ಸ್ ಇದೆ.
ಏನು ರೇಟ್ಗೆ?
ಅವ್ರು ಯಾವತ್ತಿನ ದಿನ ನಮ್ಮ ಹತ್ರ ಏನು ಸೇಲ್ ಮಾಡಿರ್ತೋ ಅದೇ ರೇಟಿಗೆ ಅವರು ರಿಟರ್ನ್ ತೊಗೋಬೋದು.
ಓಕೆ.
ಆ್ಯಕ್ಚುಲಿ benakagold company ಬಗ್ಗೆ ನಾನು ತುಂಬ ಕೇಳಿದ್ದೆ. ಆ್ಯಕ್ಚುಲಿ ಇವತ್ತು ಅದ್ರ ಓಪನಿಂಗ್ ಬರ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಆ್ಯಂಡ್ ಇವರು ಚಿನ್ನದ ವಿಷಯದಲ್ಲಿ ತುಂಬ 100% ಕೊಡ್ತಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಆ್ಯಂಡ್ ಮಾರ್ಕೆಟಲ್ಲಿ ತುಂಬ ಒಂದು ಕಾಂಪಿಟೇಷನ್ ಕ್ರಿಯೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. Because ಬೇರೆ ನಮಗೆ ಗೋಲ್ಡ್ ಕಂಪ್ನಿನಲ್ಲಿ ಮೇಯ್ನಾಗಿ ಸ್ಟೋನ್ದು ವ್ಯಾಲ್ಯೂ ಕೊಡೋದಿಲ್ಲ, ಇವರು ಸ್ಟೋನ್ ವ್ಯಾಲ್ಯೂ ಕೊಡ್ತಾ ಇದ್ದಾರೆ. ಸೊ ತುಂಬ ಒಳ್ಳೆ ಮೆಷಿನರೀಸ್ ಯೂಸ್ ಮಾಡ್ತಾ ಇದ್ದಾರೆ ಗೋಲ್ಡ್ನ ಗುಣಮಟ್ಟವನ್ನು ಇದು ಮಾಡೋದಕ್ಕೆ. ಸೊ ಹಾಗಾಗಿ I think this is the best place. ನೀವೇನಾದರೂ ಗೋಲ್ಡ್ ತೊಗೋಬೇಕು ಅಥವಾ ಮಾರಬೇಕು, ಅದು ಏನೇ ಆಪ್ಷನ್ ಇದ್ರು this is the best place ಅಂತ ನನ್ನ ಅಭಿಪ್ರಾಯ.
ಇದೇ ಸಂದರ್ಭದಲ್ಲಿ ವಿರಕ್ತ ಮಠದ ಸ್ವಾಮೀಜಿ ಶ್ರೀ ಶಿವರುದ್ರ ಸ್ವಾಮೀಜಿ, ಕಿರುತೆರೆ ನಟಿ ದೀಪಿಕಾ, ಬೆಂಗಳೂರಿನ benakagold ಕಂಪನಿಯ ವ್ಯವಸ್ಥಾಪಕ ರವೀಶ್, channapatna ಶಾಖೆಯ ವ್ಯವಸ್ಥಾಪಕ ಶಿವರಾಜ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಸಾಗರ್ ಸೇರಿದಂತೆ ಹಲವು ಮುಖಂಡರುಗಳು ಭಾಗಿಯಾಗಿದ್ದರು.